ಶರಣು ಶರಣು ಗುರುದೇವ ಶರಣು. ಅಂಧಕಾರ ಅಳಸಿ ಜ್ಞಾನಜ್ಯೋತಿ ಬೆಳಗಿದ ಗುರುವೇ ನಿಮಗೆ ಶರಣು. ಅಹಂ ಓಡಿಸಿ ಓಂಕಾರ ಬರೆಸಿದ ಗುರುವೇ ನಿಮಗೆ ಶರಣು. ಶೂನ್ಯವಾಗಿದ್ದ ಬುರುಡೆಗೆ ವಿದ್ಯೆ ಬುದ್ಧಿಯ ಭರ್ತಿ ಮಾಡಿದಿರಿ. ದುರ್ಬುದ್ಧಿ ದೂರಕ್ಕೆ ಅಟ್ಟಿದಿರಿ. ಸದ್ಬುದ್ಧಿ ಆಹ್ವಾನಿಸಿ ಆನಂದ ಮಾಹಿತಿ ನೀಡಿದ ಗುರುವೇ ಶರಣು ಶರಣು. ಬಡವರಾಗಿದ್ದ ನಮಗೆ ವಿದ್ಯೆಯ ಶಾಶ್ವತ ಸಂಪತ್ತು ಪ್ರಸಾದಿಸಿದಿರಿ. ಆತುರ ಬುದ್ಧಿ ಅಪಾಯದ ಹಾದಿ, ತಾಳ್ಮೆಯ ಅವಧಿ ಉಪಾಯದ ತಳಹದಿ ಎಂದು ಬೋಧಿಸಿದ ಗುರುವೇ ಶರಣು ಶರಣು. ನಿಮ್ಮ ಮನ ಮುಟ್ಟುವ ಪ್ರವಚನ ಪಾಠದಿಂದ ಕೆಟ್ಟತನ ಕಾಲು ಕಿತ್ತು ಓಡಿ ಹೋಯಿತು. ಒಳ್ಳೆಯ ಗುಣ ಹುಡುಕಿಕೊಂಡು ಬರುವಂತೆ ಮಾಡಿದ ಗುರುವೇ ನಿಮಗೆ ಶರಣು. ನಿಮ್ಮ ಸಾಧನೆ ನಿಮ್ಮ ಬೋಧನೆ ನಮಗೆ ದಾರಿದೀಪ. ಗುರು ಗೌರವ ಶಿಷ್ಯನ ಸ್ವಭಾವವೆಂದು ತಿಳಿಸಿದ ಮಹಾನುಭಾವ ಗುರುವೇ ಶರಣು ಶರಣು. ಮಾನಗಳಲ್ಲಿ ಮುಖ್ಯವಾದದ್ದು ಸ್ವಾಭಿಮಾನ ಅಭಿಮಾನ ಎಂದು ನುಡಿದಿರಿ. ಗುರುಭಕ್ತಿ ಇದ್ದಲ್ಲಿ ಆಸಕ್ತಿ ಉಕ್ಕುವುದೆಂದು ತಿಳಿಸಿದಿರಿ. ಇಷ್ಟಪಟ್ಟು ಕಲಿತಲ್ಲಿ ಇರುವಷ್ಟು ಆನಂದ ಅದ್ಭುತವೆಂದು ಸಾರಿದಿರಿ. ನಿಯಮ ನೇಮ ಮರೆತರೆ ಪಂಗನಾಮವೆಂದು ಪರಾಮರ್ಶಿಸಿದಿರಿ. ನಿಯತ್ತು ಕೊಡುವುದು ಕೈತುತ್ತು ಎಂದು ಹೊಗಳಿದಿರಿ. ದಾನ ದಹಿಸುವುದು ಪಾಪವನ್ನು ಎಂದು ಆಶೀರ್ವದಿಸಿದಿರಿ. ವಿದ್ಯಾದಾನ ಮಾಡಿದ ಮಹರ್ಷಿ ಸ್ವರೂಪ ಗುರುಗಳೇ ಶರಣು ಶರಣು.